ನೀವು ಇರುವ ಸ್ಥಿತಿಯನ್ನು ಯಾರೊಂದಿಗೂ ಹಂಚಿಕೊಳ್ಬೇಡಿ, ಯಾಕಂದ್ರೆ ಆರೈಕೆ ಮಾಡುವವರಿಗಿಂತ ಆಡಿಕೊಳ್ಳುವವರೇ ಹೆಚ್ಚು. ಅಳತೆ ಮೀರಿ ಮಾಡಿದ ಸಾಲ, ಅದ್ದೂರಿಯಿಂದ ಮಾಡಿದ ಮದುವೆ, ಸರಳತೆ ಮೀರಿ ತೋರಿಕೆಯ ಬದುಕು, ಅತಿಯಾಗಿ ಒಬ್ಬರ ಮೇಲಿರುವ ನಂಬಿಕೆ, ಇದು ಯಾವತ್ತೂ ಒಳ್ಳೆಯದಲ್ಲ. ನಾವು ಮೌನವಾಗುತ್ತಾ ಹೋದಷ್ಟು ಜನರು ಹೆಚ್ಚು ಅರ್ಥವಾಗುತ್ತಾ ಹೋಗ್ತಾರೆ. ಸಮಯವನ್ನು ಒಮ್ಮೆ ಕೇಳಿದೆ, ಮತ್ತೆ ಬರುವೆಯಾ ಎಂದು. ಸಮಯ ಹೇಳಿತು, ನಿನ್ನವರೇ ನಿನ್ನ ಜೊತೆಗಿರುವುದಿಲ್ಲ ಅಂದಮೇಲೆ ನಾನೇಗ್ ಬರಲಿ. ನಂಬಿಕೆ ಎನ್ನುವ ಸೇತುವೆ ಕುಸಿದು ಬಿದ್ದ ಮೇಲೆ ಕ್ಷಮೆಗಳ ಮಳೆ ಎಷ್ಟೇ ಸುರಿದ್ರೂ ಪ್ರಯೋಜನವಿಲ್ಲ. ನಾ ಕಂಡ ಕನಸೊಂದು ಹೇಳಿತ್ತು, ಮುಂದೆ ಬದುಕು ಬಹಳಷ್ಟು ಕಲಿಸಲಿದೆ, ಕಲಿತಿರುವುದು ಅನುಭವಿಸಿದ್ದು ಸಾಸಿವೆಯಷ್ಟು ಎಂದು. ಮನಸ್ತಾಪ ಬಂದಾಗ ನಮ್ಮಲ್ಲಿರುವ ಅಹಂಕಾರವನ್ನ ಮುರಿಬೇಕೇ ಹೊರತು ಸಂಬಂಧವನ್ನಲ್ಲ. ಸಿಗದವರನ್ನ ಹುಡುಕಬಾರ್ದು, ಸಿಕ್ಕವರನ್ನ ಬಿಡಬಾರ್ದು, ಬರದವರಿಗೆ ಕಾಯಬಾರ್ದು, ಬಂದವರನ್ನ ಕಾಯಿಸಬಾರ್ದು, ಕೊಡದವರಲ್ಲಿ ಕೇಳಬಾರ್ದು, ಕೊಟ್ಟವರನ್ನ ಮರೆಯಬಾರದು. ಮತ್ತೆ ಸಿಗ್ತೇನೆ, ಎಲ್ರಿಗೂ ಒಳ್ಳೆದಾಗ್ಲಿ.